ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ರೇಖಾ ಡೈರೀಸ್ಗೆ ಸ್ವಾಗತ. ಇವತ್ತು ವೈಕುಂಠ ಏಕಾದಶಿದು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಏನು ವಿಶೇಷ ಅಂದರೆ, ಇದು ನಮ್ಮ ಮನೆ ದೇವರ ದೇವಸ್ಥಾನ ಚೆನ್ನಕೇಶವ. ಇಲ್ಲಿ ಪ್ರತಿ ವರ್ಷ ವೈಕುಂಠ ಏಕಾದಶಿ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ನೋಡೋಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ. ತುಂಬ ವೆರೈಟೀಸ್ ಇರುತ್ತೆ ಇದರಲ್ಲಿ. ಬರೀ ದೇವರ ಅಲಂಕಾರ ಮಾತ್ರ ಅಲ್ಲ, ಇನ್ನು ಇದ್ರ ಜೊತೆಗೆ ಕೋಲಾಟ ಮತ್ತು ಇಸ್ಕಾನಿಂದ ಪುಸ್ತಕಗಳನ್ನ ಸೇಲ್ ಮಾಡೋಕ್ಕೆ ಇಟ್ಟಿದ್ರು. ಹಳೆ ಕಾಯಿನ್ಸ್ ಅಂದರೆ ಒಂದು ಪೈಸಾ, ನಯಾ ಪೈಸಾ, ಎರಡು ಪೈಸಾ, ಹತ್ತು ಪೈಸಾ, ಈ ಥರ ಹಳೆ ಕಾಯಿನ್ಗಳನ್ನು ಡಿಸ್ಪ್ಲೇ ಇಟ್ಟಿದ್ರು. ತುಂಬ ಚೆನ್ನಾಗಿತ್ತು ಇವತ್ತಿನ ವ್ಲಾಗು. ಬನ್ನಿ ಒಂದಾಗ್ತಾ ಒಂದು ನೋಡ್ತಾ ಹೋಗೋಣ. ನಾನು ತುಂಬ ದಿನದಿಂದ ಒಂದು ಬುಕ್ ತೊಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಆ ಬುಕ್ ನಾನೀಗ ಪರ್ಚೇಸ್ ಮಾಡಿದ್ದೀನಿ. ಯಾವುದು ಅಂತ ನೋಡಿ. ದೇವಸ್ಥಾನ ಎಂಟ್ರೆನ್ಸ್ ಹೋಗ್ತಾನೆ ಇಲ್ಲಿ ಗಣಪತಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಜನ ಮಾತ್ರ ತುಂಬ ರಶ್ ಇದ್ದರು, ದೊಡ್ಡ ಕ್ಯೂನೇ ಇತ್ತು. ಸೊ ನಾವು ಪಾಪು ಕರ್ಕೊಂಡು ಹೋಗಿದ್ರಿಂದ ನಮಗೆ ಸ್ಪೆಷಲ್ ಎಂಟ್ರಿನಲ್ಲಿ ಬಿಟ್ಟರು. ಈ ರೈಟ್ ಸೈಡ್ ಕ್ಯೂನಲ್ಲಿ ಹೋದ್ರಿ. ಇದರಲ್ಲಿ ತುಂಬ ಜನ ಇರಲಿಲ್ಲ. ಮಕ್ಕಳಿದ್ರೆ ಅಥವಾ ತುಂಬ ವಯಸ್ಸಾದವರಿದ್ದರೆ, ಹ್ಯಾಂಡಿಕ್ಯಾಪ್ ಇದ್ದರೆ, ಈ ಥರದವ್ರಿಗೆಲ್ಲ ಸ್ಪೆಷಲ್ ಎಂಟ್ರಿನಲ್ಲಿ ಕಳಿಸ್ತಾರೆ. ಹಾಗಾಗಿ ನಮಗೆ ದರ್ಶನ ಬೇಗ ಆಯಿತು. ದೇವ್ರ ದರ್ಶನ ಮಾಡಿ ಮತ್ತೆ ಹೊರ್ಗಡೆ ಬಂದರೆ ಇಲ್ಲಿ ಗಣೇಶಗಳನ್ನ ನಿಲ್ಲಿಸಿದ್ದಾರೆ. ಇದಂತೂ ತುಂಬಾ ಕ್ಯೂಟ್ ಆಗಿದೆ. ಒಂದೊಂದು ಗಣೇಶ ಒಂದೊಂದು ವಾದ್ಯಗಳನ್ನ ನುಡಿಸೋ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಇದು ನೋಡೋಕ್ಕೆ. ನಿಜವಾಗ್ಲೂ ಗಣೇಶ ನುಡಿಸ್ತಾ ಇರೋ ಥರ ಇತ್ತು. ಮತ್ತು ಇಲ್ಲಿ ವೆಂಕಟೇಶ್ವರ ಮತ್ತು ಅಲ್ವೇಲಮ್ಮ ಅದು ಮಾಡಿದ್ದಾರೆ. ಲಕ್ಷ್ಮೀ ವೆಂಕಟೇಶ್ವರದು ಉಯ್ಯಾಲೆ ತೂಗೋದು ಮಾಡಿದ್ದಾರೆ. ಇದಾದಮೇಲೆ ಕೋಲಾಟ ಕೂಡ ನಡೀತಾ ಇತ್ತು ಅಲ್ಲಿ. ಕೋಲಾಟದ ಕೂಡ ಒಂದು ಸಣ್ಣ ಕ್ಲಿಪ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಈ ಗಣೇಶ ವಾದ್ಯಗಳು ನುಡಿಸೋದು ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಕೋಲಾಟ ನಡೀತಾ ಇದೆ. ಇದು ಕೂಡ ಚೆನ್ನಾಗಿತ್ತು. ನಾವು ಸ್ವಲ್ಪ ಹೊತ್ತು ಇಲ್ಲೇ ಕೂತು ನೋಡ್ಕೊಂಡಿದ್ರಿ. ಬೇರೆ ಬೇರೆ ದೇವರ ಹಾಡುಗಳನ್ನ ಹಾಡಿ ಕೋಲಾಟ ನಡೆಸ್ತಾಯಿದ್ರು. ನನ್ನ ಮಗಳು ಕೂಡ ಇದಕ್ಕೆ ಚಪ್ಪಾಳೆ ತಟ್ಕೊಂಡು ಕ್ಲ್ಯಾಪ್ ಮಾಡ್ತಾಯಿದ್ಲು.
ಸಾಕಷ್ಟು ಕಲರ್ಫುಲ್ ಹೂಗಳನ್ನ ಬಳಸಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ದೇವಸ್ಥಾನ ಒಳಗಡೆ ಎಲ್ಲ ಓಡಾಡಿಕೊಂಡು ನಮಗೆ ಬರಬೇಕಾದ್ರೆ ನಾವಂತೂ ವೈಕುಂಠದ ಒಳಗಡೆನೇ ಹೋಗಿ ಬಂದ್ರೇನೋ ಅನ್ನೋಷ್ಟು ಫೀಲ್ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿತ್ತು ಅಲಂಕಾರ. ಇನ್ನೊಂದು ಕಡೆ ಕಲರ್ಫುಲ್ ಲೈಟ್ಸ್ ಹಾಕಿ ವಾಟರ್ ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ನೋಡೋಕ್ಕೆ. ನನ್ನ ಮಗಳಂತೂ ತುಂಬ ಹೊತ್ತು ಇಲ್ಲೇ ನೋಡ್ಕೊಂಡಿದ್ಲು, ಅಷ್ಟು ಚೆನ್ನಾಗಿತ್ತು. ಲೈಟ್ ಅರೇಂಜ್ಮೆಂಟ್ಸ್ ಮಾಡಿದರು. ಆ ನೀರು ನಮಗೆ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಇದೆಲ್ಲ ನೋಡಿಕೊಂಡು ಪ್ರಸಾದ ತಗೊಂಡು ದೇವಸ್ಥಾನದಿಂದ ಹೊರ್ಗಡೆ ಬಂದರೆ ಇಲ್ಲಿ ಒಂದು ಸೈಡು oldcoins exhibition, ಇನ್ನೊಂದು ಸೈಡು ಬುಕ್ಸ್ ಎಕ್ಸಿಬಿಷನ್ ಇಟ್ಟಿದ್ರು. ಇಲ್ಲಿ ತುಂಬ ಹಳೆ ಕಾಯಿನ್ಸ್ನ ಇಟ್ಟಿದ್ದಾರೆ. ನಯಾ ಪೈಸಾ, ಒಂದು ಪೈಸಾ, ಎರಡು ಪೈಸಾ, ಮೂರು ಪೈಸಾ, ಐದು ಪೈಸಾ, ಹತ್ತು ಪೈಸಾ, ಇಪ್ಪತ್ತು ಪೈಸಾ, ಒಂದು ರುಪಿ, ಐವತ್ತು ರುಪಿ ಹಳೇದು ಎಲ್ಲ ಕಾಯಿನ್ಸ್ ಇಟ್ಟಿದ್ದಾರೆ. ಇದು ತುಂಬ ಚೆನ್ನಾಗಿದೆ ಇದು ಕಲೆಕ್ಷನ್ನು.
ನಮ್ಮ ತಾಯಿ ಕೂಡ ಹೇಳ್ತಿದ್ರು, ಇದು ಎರಡು ಪೈಸಾ ನಾನು ನೋಡಿದ್ದೀನಿ, ಮೂರು ಪೈಸಾ ನಾನು ನೋಡಿದ್ದೀನಿ, ಇದೆಲ್ಲ ನಾವು ಬಳಸ್ತಾ ಇದ್ರಿ ಅಂತ. ನನಗೆ ಗೊತ್ತಿರೋ ಹಾಗೆ ನಾನು ಐದು ಪೈಸಾ, ಹತ್ತು ಪೈಸಾ, ಇಪ್ಪತ್ತು ಪೈಸಾ ಎಲ್ಲ ನೋಡಿದ್ದೀನಿ, ಅದಕ್ಕಿಂತ ಕಡಿಮೆ ನೋಡಿರಲಿಲ್ಲ. ಈ ಕಲೆಕ್ಷನ್ ತುಂಬ ಇಷ್ಟ ಆಯಿತು. ಇಲ್ಲಿ ಕಾಯಿನ್ಸ್ ಬಗ್ಗೆ ಕೂಡ ತುಂಬ ಡೀಟೇಲ್ಸ್ನ ಬರ್ತಿದ್ರು. ಯಾವ್ಯಾವ ಇಸ್ವಿನಲ್ಲಿ ಯಾವ ಕಾಯಿನ್ ಲಾಂಚ್ ಆಯಿತು, ಮತ್ತು ಯಾರ ಕಾಲದಲ್ಲಿ ಈ ಕಾಯಿನ್ಸ್ ಲಾಂಚ್ ಆಗಿರೋದು, ಮಹಾತ್ಮ ಗಾಂಧಿಯವರ ಕಾಲದಲ್ಲಿ ಯಾವ ಕಾಯಿನ್ ಇತ್ತು, ಮತ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲಿ ಯಾವ ಕಾಯಿನ್ ಇತ್ತು, ಯಾವ್ಯಾವ ಇಸ್ವಿನಲ್ಲಿ ಯಾವ ಕಾಯಿನ್ ರಿಲೀಸ್ ಆಯಿತು, ಅದೆಲ್ಲ ಕೂಡ ಕೊಟ್ಟಿದ್ದಾರೆ. ಕಾಯಿನ್ಸ್ ಕಲೆಕ್ಷನ್ ನೋಡಿದಾದಮೇಲೆ ಬುಕ್ಸ್ ಎಕ್ಸಿಬಿಷನ್ಗೆ ಬಂದಿದ್ದೀರಿ. ಇಲ್ಲಿ ಇಸ್ಕಾನ್ ಟೆಂಪಲಿಂದ ಬುಕ್ಸ್ನ ಸೇಲ್ಗೆ ಅಂತ ಇಟ್ಟಿದ್ರು. ತುಂಬ ಬುಕ್ಸ್ ಕಲೆಕ್ಷನ್ ಇಟ್ಟಿದ್ದಾರೆ. ಇದರಲ್ಲಿ ತುಂಬ ಮೋಸ್ಟ್ ಆಫ್ the books ಕೃಷ್ಣನ ರಿಲೇಟೆಡೇ ಇದೆ, ಮತ್ತು ಅದು ಬಿಟ್ಟು ಬೇರೆ ಪುಸ್ತಕಗಳು ಕೂಡ ಇದೆ. ನಾನು ಕೂಡ ತುಂಬ ದಿನದಿಂದ ಒಂದು ಪುಸ್ತಕ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ನಾನು ಪರ್ಚೇಸ್ ಮಾಡಿದೆ. ಎಲ್ಲ ಪುಸ್ತಕಗಳನ್ನ ಒಂದ್ಸರಿ ನೋಡ್ಕೊಂಡು ಬಂದೆ. ಇದಾದಮೇಲೆ ನಾನು ತುಂಬ ದಿನದಿಂದ ಭಗವದ್ಗೀತೆ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಅದು ನನಗೆ ಇಲ್ಲಿ ಸಿಕ್ತು. ಸೊ ಪರ್ಚೇಸ್ ಮಾಡಿದೆ.
ಈ ಬುಕ್ಕಲ್ಲಿ ಪೂರ್ತಿ ಸಾರಾಂಶ ಸಮೇತ ಕನ್ನಡದಲ್ಲಿ ಅನುವಾದ ಕೂಡ ಮಾಡಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಎಲ್ಲ ಶ್ಲೋಕಗಳನ್ನು ಕೂಡ. ಸೊ ಇಷ್ಟ ಆಯಿತು, ಓದೋದಕ್ಕೂ ಕೂಡ ಈಸಿ ಆಗುತ್ತೆ ಅಂತ ತಗೊಂಡಿದ್ದೀನಿ. ನೋಡೋಣ, ನಿಮಗೂ ಕೂಡ ಸಾಧ್ಯ ಆದರೆ ಅದರಲ್ಲಿರೋ ಶ್ಲೋಕಗಳನ್ನ ತಿಳಿಸ್ಕೊಡ್ತೀನಿ. ಈ ವೈಕುಂಠ ಏಕಾದಶಿಯ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.